ಭುಜಂಗ, ಎಲ್ಲಾ ನಗರ ಸುತ್ತಾಗ್ಯವ, ಯಾರಲ್ಲಿಯೂ ಇಲ್ಲ.
ಸುಳಿವು ನೀಡಿದವರ ಅಳಿವು ಈ ಭುಜಂಗನ ಕೈಯಲ್ಲಿದೆ ಅಂತ ಗೊತ್ತಿಲ್ವಾ ಅವ್ರಿಗೆ?
ಆದಷ್ಟು ಬೇಗ ಜನರ ಬಾಯಿ ಮುಚ್ಚಿಸಬೇಕಲಿ.
ಅದಕ್ಕೇಕೆ ಅದರಿಗೆ ತಿರುಪತಿ, ನಿನಗೆ ಈತ ಭುಜಂಗ ಅಂದರೆ ಬಾಹುಬಲ ಪರಾಕ್ರಮಿ. ನನ್ನ ಹೆಸರು ಕೇಳಿದ ಕ್ಷಣ ಎಲ್ಲರ ಬಾಯಿ ಮುಚ್ಚಲೇಬೇಕಾಗುತ್ತದೆ. ನನ್ನ ದನಿ ಚಂದ್ರಕಾಂತನ ಕ್ರಾಂತಿಯ ಕೂಗು ಈ ನಾಡೇ ಆವರಿಸಬೇಕಾಗಿದೆ. ಅದೇ ರೀತಿ ಆ ಜಮೀನ್ದಾರನ ನರಳಿನ ಕೂಗಿಗೆ ಈ ನಾಡೇ ಕಿವುಡಾಗಬೇಕಾಗಿದೆ. ಹೌದಿಲ್ಲ ತಿರುಪತಿ?
ಲೇ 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 ಲೇ, ಆ ಜಮೀನ್ದಾರನ PA Basavanta ಬಂದ, ಗಪ್ ಗಪ್ ಬಾಯ್ ಮುಚ್ಚ.
ಬರ್ಲೆ ಬರ್ಲೆ.
ಯಾಕೋ ತಿರುಪತಿ, ಯಾಕೋ ಒಂಥರ ನೋಡಾಕ್ತಿಲ್ಲ, ಏನ್ ಐತ್ರ ಮತ್ ಸಮಾಚಾರ ಊರಂದು?
ಏನಿಲ್ಲಪ್ಪ, ಆ ಜಮೀನ್ದಾರನ ಹೆಂಡತಿ ಲಕ್ಷ್ಮತಾಯಿ ಸತ್ತಾಲ, ಅದಕ್ಕ ನಮಗೂ ದುಃಖ ಆಗೈತಿ ಬಾಬಸು, ದುಃಖ ಆಗೈತಿ.
ಅಯ್ಯೋ ಪಾಪ, ಅಯ್ಯೋ ಪಾಪ, ಹಾಗಾಗ್ಬಾರ್ದಾಗಿತ್ತು. ರೈತರ ಸಮಾವೇಶದ ದಿನವೇ ರೈತರಿಂದ ಚಪ್ಪಾಳೆ ಗಿಟ್ಟಿಸಿಕೊಂಡಂತ ಅವರಿಗೆ ಹಾಗಾಗ್ಬಾರ್ದಾಗಿತ್ತು. ಇದು ಬಹಳ ಕಷ್ಟದ ಸಂಗತಿ.
ಹೌದು ಭದ್ರ, ಹೌದು ಹೌದು ಭುಜಂಗ, ಹೌದು, ಹಾಗಾಗಬಾರದಾಗಿತ್ತು. ಈ ಹೇಸಿ ಕೃತ್ಯ ಮಾಡಿದವರು ರುಂಡವನ್ನು ಕಡಿಯಲು ಆ ವೀರಭದ್ರ ಈಗಾಗಲೇ ಪಣತೊಟ್ಟು ನಿಂತಿದ್ದಾನೆ. ಆ ತಾಯಿಯನ್ನು ಸಾಯಿಸಿದವರನ್ನು ಸಾವನ್ನು ನಾವು ನೀವು ನೋಡಿ ಕಣ್ಣು ನೋಡ್ಕೊಳ್ಳೋಣ. ನಾನಿನ್ನು ಬರುತ್ತೇನೆ ಭದ್ರ.
ಭುಜಂಗ,
ಇನ್ನೂ ಹೋಗಿಲ್ಲ ಇವರ ಸೊಕ್ಕು. ಅಕ್ಕಪಕ್ಕದವರ ಸುದ್ದಿ ಕೇಳಿ ಎದ್ದಿರುವ ಈ ಬಿರುಗಾಳಿ ನನ್ನ ದನಿಯೆದೆಗೆ ಅಪ್ಪಳಿಸಿದಂತಾಯಿತು. ಅದಾಗುವ ಮುನ್ನ ಆ ಭಾಗ್ಯದನ್ನ ಬಾಗಿಲಿಗೆ ಬರಮಾಡಿಕೊಂಡು ನನ್ನ ದನಿನ ಕಾಪಾಡ್ಕೋಬೇಕು. ಅಂದ್ರೇನೆ ಈ ಭುಜಂಗನ ಬಾಹುಬಲಕ್ಕೆ ಬೆಲೆ. ನಡಿ ತಿರುಪತಿ, ಹೋಗೋಣ.
ಅಲ್ಲಿ ಹಕ್ಕಿ ಪಕ್ಷಿಗಳ ಚಿಲಿಪಿಲಿ ನಾದ, ಜುಳು ಜುಳು ಹರಿಯುವ ನೀರು, ಇವನ್ನೆಲ್ಲ ನೋಡಿ ಹಾಡ್ಬೇಕು ಅಂತ ಆಸೆ ಆಗ್ತಾ ಇದೆ. ಓ ನವಿಲೆ, ನಿಮ್ಮ ಹಾಗೆ ನಾನ ಕುಣಿಲ. ಆಜಾ ಶಾಮ ಹೋನಿ ಆಯಿ ಮೌಸಮ್ ನೀಲಿ ಅಂಗಡಾಯಿ, ಆಜಾ ಶಾಮ ಹೋನಿ ಆಯಿ ಮೌಸಮ್ ನೀಲಿ.
तो किस बात की है लड़ाई, तू चल आई, तू चल आई, आजा शाम होने आई, मौसम ने अंगड़ाई, तो किस बात की है लड़ाई।
ಆಹಾ, ಇವಳಾವ ಚಪಲಾಕ್ಷ ಚತುರಾಂಗಿನಿಯೇ ಇರಬೇಕು. ಕೆಸರಿನಲ್ಲಿ ಚೆಲುವಿನ ಕಮಲ ಅರಳಿದಂತಾಗಿದೆಯಲ್ಲ. ಇವಳು ಸುಂದರಿಯೋ ಇಲ್ಲ ಸುರಲೋಕದ ಸುಂದರಾಂಗಿನಿಯೋ? ಏನೆಂದು ವರ್ಣಿಸಲಿ ಇವಳನ್ನು? ಆಗಸದ ಕತ್ತಲೆಯಲ್ಲಿ ಕಂಗೊಳಿಸಿ ಬರುವ ಮಿಂಚಿನ ಬೆಳಕಂತೆ ಇವಳ ಹೊಂಗೆ. ವೇಷಭೂಷಣವಿಲ್ಲದೆ ರಾಜನರ್ತಕಿಯಂತೆ ಶೋಭಿಸಿ ಕಾಣುವ ಇವಳು ನನಗೆ ಸಿಕ್ಕಂತ ಶ್ರೀರತ್ನವೇ ಸರಿ. ಇವಳನ್ನು ವರಿಸಲೇಬೇಕು. ಹಾ ಭಾರತಿ,
ಯಾರು?
ಹೆದರಬೇಡ, ನಾನೇ ಈ ನಾಡಿನ ಹೆಸರಾಂತ ಉದ್ಯಮಿ ಚಕ್ರವರ್ತಿ ಚಂದ್ರಕಾಂತನ ತಮ್ಮ ಲಕ್ಷ್ಮೀಕಾಂತ.
ಹಾ, ನೀಚ ನೀನಾ? ನೀನೇಕೋ ಇಲ್ಲಿ?
ನಾನೇ ಕೇಳಿ ಇದಂತಹ ವಿಚಿತ್ರದ ಮಾತು. ಈ ಸುಂದರ ಉದ್ಯಾನವನದಲ್ಲಿ ಆ ಸೂರ್ಯನ ಕಿರಣಕ್ಕೆ ಅರಳಿ ನಗುವ ಹೂವಿಗೆ ಚೇಂಕರಿಸಿ ಆಡುತ್ತಾ ಬಂದು ಚುಂಬಿಸುವ ದುಂಬಿಗೆ, ಆ ಹೂವು ನೀನೇಕೆ ಇಲ್ಲಿಗೆ ಬಂದಿರುವೆ ಎಂದು ದುಂಬಿಯನ್ನು ಕೇಳಿದರೆ ಆ ದುಂಬಿ ಏನೆಂದು ಉತ್ತರಿಸಬೇಕು ನೀನೇ ಹೇಳು.
ಹಲೋ ಮಿಸ್ಟರ್, ಮಾತನಾಡದೇ ಇರುವ ಹೂವಿಗೆ ಸಾವಿರ ದುಂಬಿ ಇರಬಹುದು ನಿಜ, ಮಾತನಾಡುವ ಈ ಹೂವಿಗೆ ಇರುವ ದುಂಬಿ ಒಂದೇ ಒಂದು ಮಾತ್ರ.
ನಿಜ ಭಾರತಿ, ನಿಜ. ನಿನ್ನ ಮಾತಂತೂ ಸರಿಯಾಗೇ ಇದೆ. ಆ ಹೂವಿಗೆ ಮುತ್ತಿಕ್ಕುವ ದುಂಬಿಗಳು ಅನೇಕ, ಆದರೆ ಮಾತನಾಡುವ ಹೂವಾದ ನಿನಗೆ ಈ ಲಕ್ಷ್ಮೀಕಾಂತನೆಂಬ ದುಂಬಿ ಒಂದೇ ಅಲ್ಲವೇ?
ಶ್ರೀಕಾಂತ್, ಅದು ನೀನಲ್ಲ.
ಯಾಕೆ ಭಾರತಿ, ಯಾಕೆ ಸಿಟ್ಟು? ನಿನ್ನ ಮಾತಿನ ಮಂಟಪಕ್ಕೆ ನಾ ಈ ಉತ್ತರ ಕೊಟ್ಟಿದ್ದು. ಯಾಕೆ ವ್ಯರ್ಥ ವಿಚಾರಿಸಿ ನಿನ್ನ ಬುದ್ಧಿ ಭ್ರಮೆಯನ್ನು ಹಾಳು ಮಾಡಿಕೊಳ್ಳುತ್ತಿರುವೆ? ಅರಸನಾಗಿ ಮೆರೆಯುವ ಈ ರಸಿಕ ನಿನ್ನನ್ನು ವರಿಸಲು ತಾನಾಗಿಯೇ ನಿನ್ನಲ್ಲಿಗೆ ಬಂದಿರಬೇಕೆಂದರೆ ಅದು ನಿನ್ನ ಭಾಗ್ಯವೇ ತಿಳಿ. ನೀನೇನು ವಿಚಾರಿಸದೆ ನಿನ್ನ ಬಾಗಿಲನ್ನು ತೆಗೆದು ಈ ಭಾಗ್ಯವಂತನನ್ನು ಬರಮಾಡಿಕೋ.
ಏ ಲಕ್ಷ್ಮೀಕಾಂತ್, ದೂರ ನಿಲ್ಲು ನೀಚ. ಒಲ್ಲದ ಹೆಣ್ಣಿಗೆ ಒತ್ತಾಯಿಸಿ ಕೈ ಹಿಡೋ ಪ್ರಯತ್ನ ಮಾಡುತ್ತೆ ಆದ್ರೆ ನಿಂತ ಜಾಗದಲ್ಲಿ ತಕ್ಷಣ ಹೆಣವಾಗಿ ಬೀಳುವೆ.
ಭಾರತಿ, ಹುಚ್ಚು ಹಿಡಿದುವಂತೆ ರೋಷದ ಕಿಚ್ಚು ತುಂಬಿಕೊಂಡು ವಾದಿಸಬೇಡ ನನ್ನೊಂದಿಗೆ. ಯಾಕೆ ಗೊತ್ತೇ? ಪ್ರಾಣ ಸೆಳೆಯುವ ಯಮರಾಜನೇ ನನ್ನ ಅರಮನೆಯ ದ್ವಾರಪಾಲಕನಾಗಿರುವಾಗ ನನ್ನ ಹೆಣದ ಸಮಸ್ಯೆ ಎಲ್ಲಿಂದ ತರುವೆ? ನೋಡು ತರುಣಿ, ನೀನೇನು ವಿಚಾರಿಸದೆ ಈ ಯುಗ ಪುರುಷನೇ ನಿನ್ನ ವರನೆಂದು ಹರಣ ಸಾಕ್ಷಿಯಾಗಿ ನೀ ನನ್ನ ಕೈ ಹಿಡಿದದ್ದೇ ಆದರೆ ಅಗ್ನಿ ಸಾಕ್ಷಿಯಾಗಿ ನಿನ್ನ ಕುತ್ತಿಗೆಗೆ ತಾಳ್ಮೆ ಎಂಬ ತಾಳಿ ಕಟ್ಟುವೆ ಬಾ.
ಏಯ್, ಅದು ಎಂದಿಗೂ ಸಾಧ್ಯ ಇಲ್ಲ ಕಣೋ. ಲೇ ಶತಮೂರ್ಖ, ನಿನ್ನಂಥ ಅಂಶದವರು ಸಾವಿನ ಅಂದುಕೊಂಡ್ರೆ ನಿಮ್ಮಂಥವ್ರು ಸತ್ತಾಗ ಬೆಂಕಿ ಹಚ್ಚಿ ಸುಡ್ತಾರೆ. ಹುಟ್ಟಿದ ಮನುಷ್ಯ ಒಂದಲ್ಲ ಒಂದಿನ ಸಾಯಲೇಬೇಕು ಮೂರ್ಖ.
ಭಾರತಿ, ನನ್ನ ಗಂಡಸ್ತನಕ್ಕೆ ಸವಾಲ ಹೆಣ್ಣೆ. ಕಣ್ಣಿಗೆ ಬಿದ್ದ ಹೆಣ್ಣಿನ ಶೀಲ ಸವಿಯದೆ ಬಿಟ್ಟಿಲ್ಲ ಈ ಲಕ್ಷ್ಮೀಕಾಂತ. ಅಂಥದರಲ್ಲಿ ನಿನ್ನಂತ ಶ್ರೀರತ್ನವನ್ನು ನಾನು ಬಿಡುವೆನೆ? ಇಲ್ಲ. ನನ್ನ ಕೋಪಾಗ್ನಿ ಕೆಂಡದಲ್ಲಿ ನಿನ್ನನ್ನು ಸುಟ್ಟು ಹಾಕುವೆ, ಎಚ್ಚರ.
ಏನು, ನಿನ್ನ ಕೋಪಾಗ್ನಿಯಲ್ಲಿ ನನ್ನ ಸುಡುವೆಯ? ಏ ಏ ಮೂರ್ಖ, ಹರಿಯ 10 ಅವತಾರದಲ್ಲಿ 11ನೇ ಅವತಾರ ತಾಳಿದವಳೆ ಈ ಹೆಣ್ಣು ಕಣೋ. ಅದೇ ಹೆಣ್ಣು ಮಹಾಕಾಳಿಯಾಗಿ ರಾಕ್ಷಸ ರಕ್ತ ಕುಡಿದವಳು. ನಿನ್ನ ಪಾಲಿನ ಮಹಾಕಾಳಿ ನಾನಾಗಿ ನಿನ್ನ ರಕ್ತ ಕುಡಿಯದೆ ಬಿಡಲಾರೆ.
ಸಾಕು ಮಾಡ ಹೆಣ್ಣೆ ನಿನ್ನ ಪೌರುಷವನ್ನು. ಶುಂಭ ನಿಶುಂಭ ಮಹಿಷಾಸುರನಂದೇ ಗೆಲ್ಲಲಾಗದೆ ತ್ರಿಮೂರ್ತಿಗಳ ಶಕ್ತಿಯನ್ನು ಪಡೆದದ್ದು ನನಗೆ ಗೊತ್ತಿಲ್ಲವೇ? ಇದಾವ ನಿನ್ನ ಪರಾಕ್ರಮ.
ಲೇ, ಆ ಶಕ್ತಿಯಿಂದ ಪಡೆದೇ ಕಣೋ. ಹರಿಯ 10 ಅವತಾರದಲ್ಲಿ 11ನೇ ಅವತಾರ ತಾಳಬೇಕಾದ್ರೆ ಅವತಾರ ಮುಗಿಸಿ ಶಾಂತಳಾದಾಗ ಇಡೀ ರಾಕ್ಷಸರೆಲ್ಲ ತಾಳ್ಮೆ ಕಳೆದುಕೊಂಡು ಮುತ್ತಿಗೆ ಹಾಕಿದಾಗ ಆ ವಿಷ್ಣುವೇ ವಿಷ್ಣು ಮಾತೆಯಾಗಿ ತಾಯಿಯಿಂದ ಶಕ್ತಿಯನ್ನು ಪಡೆದು ನಿನ್ನಂಥ ರಾಕ್ಷಸರ ಸಂಹಾರ ಮಾಡಿ ಮಹಾಕಾಳಿ ಚಂಡಿ ಚಾಮುಂಡಿ ಎನಿಸಿಕೊಂಡಿದ್ದು ಅದೇ ಆ ನನ್ನ ವಿಷ್ಣು ಮಾತೆ.
ಕಾಮ ಪ್ರೇಮದ ರುಚಿ ಗೊತ್ತಿಲ್ಲದೆ ಅರಚಿ ಮಾತನಾಡುವ ಹೆಣ್ಣೆ, ನಿನಗೇನು ಗೊತ್ತಿದೆ ಈ ರಸಿಕನ ಚಾತುರ್ಯತನ? ಗತಿಸಿ ಹೋದ ಪುರಾಣದ ಕಥೆಗಳನ್ನು ಹೇಳಿ ಸರಿಯಬೇಡ ನೀ ಹಿಂದಕ್ಕೆ. ನೀ ನನಗೊಲಿದಿದ್ದೇ ಆದರೆ ಪುಷ್ಪ ಮಂಟಪದಿ ನಿನ್ನನ್ನು ಕೂರಿಸಿ ಕನಕಾಭಿಷೇಕ ಮಾಡಿಸುವೆ. ಬಾ ಸುಂದರಿ ಬಾ.
ನಿನ್ನ ಪುಷ್ಪ ಮಂಟಪ ಕೇವಲ ನನ್ನ ಕಾಲಲ್ಲಿರೋ ಚಪ್ಪಲಿ ಚಪ್ಪಲಿ ಸಮಾನ.
ಎಡಚಕ್ಕಿದ ಹೆಣ್ಣೆ, ಹಾರುವ ಹಕ್ಕಿಯನ್ನು ಎಳ ತರಿಸಿ ಅದರ ರೆಕ್ಕೆಯನ್ನು ಕಿತ್ತು ನನ್ನ ತೆಕ್ಕೆ ಎಂಬ ಪಂಜರದಲ್ಲಿ ಇರಿಸಿದ ಈ ಕ್ರಾಂತಿ ಕುಮಾರನಿಗೆ ಎಚ್ಚರಿಕೆ ಮಾತ.
ಲೇ ಲಕ್ಷ್ಮೀಕಾಂತ,
ಹೇಳು ಹೆಣ್ಣೆ ಹೇಳು. ಉಕ್ಕೇರಿ ಬಂದ ನನ್ನ ಕಾಮಕ್ಕೆ ನಿನ್ನ ಪ್ರೀತಿಯ ಮುಕ್ಕು ಹಾಕಿ ನನ್ನ ಕಾಮದ ಜ್ವಾಲೆಯನ್ನು ಆರಿಸದಿದ್ದರೆ ಹಾರುವ ರಣಹದ್ದು ನಾನಾಗಿ ನಿನ್ನನ್ನು ಕುಕ್ಕಿ ಭಕ್ಷಿಸಬೇಕಾಗುತ್ತದೆ. ಎಚ್ಚರ.
ಲಕ್ಷ್ಮೀಕಾಂತ್, ಒಲ್ಲದ ಹೆಣ್ಣಿಗೆ ಒತ್ತಾಯ ಮಾಡಿ ಸುಮ್ಮನೆ ಬೀದಿಲಿ ಮಾನ ಕಳೆದುಕೊಳ್ಬೇಡ. ಏಯ್, ಹೊರಟು ಹೋಗಿಲ್ಲಿಂದ.
ಸಾಧ್ಯವಿಲ್ಲಲೇ?
ಏ ಬಿಡಲೇ ಲಕ್ಷ್ಮೀಕಾಂತ ಬಡ ಹುಡುಗಿಯ ಕೈಯನ್ನು.
ನನ್ನ ಈ ಕಾರ್ಯಕ್ಕೆ ಅಡ್ಡಿಯಾಗಿ ಬಂದ ಕುನ್ನಿ ನೀನ್ಯಾವರಲೇ?
ಒಂದು ಹೆಣ್ಣಿನ ಮಾನ ಪ್ರಾಣದ ರಕ್ಷಣೆಗಾಗಿ ಯಮಲೋಕದಿಂದ ಇಳಿದು ಬಂದಿರುವ ಕಲವಿಗದ ಭದ್ರ.
ಏ ಭದ್ರಿಯ,
ಮುಚ್ಚಲೇ ಬಾಯಿನ. ಮರ್ಯಾದೆಯಿಂದ ಜಮೀನ್ದಾರಿ ವೀರಭದ್ರ ಎಂದು ಹೊಗಳು, ಇರದಿದ್ದರೆ ಕಾತರಿಸಿ
ಕುಳಿತಿರುವ ಈ ನನ್ನ ಕಂಡುಗೊಡಲಿಯಿಂದ ನಿನ್ನ ರುಂಡವನ್ನೇ ಕತ್ತರಿಸಿ ಆ ಸುಹಾಗಿನ ಬಾಗಿಲಿಗೆ ರಕ್ತ ಮರುಳೇ ಮಗನೇ, ಎಚ್ಚರ.
ನನಗೆ ಎತ್ತರ? ಹೇ, ನಾನಾರು, ನನ್ನಂತಸ್ತೇನು? ಇಡೀ ನಾಡೇ ನನ್ನಣ್ಣ ಚಕ್ರವರ್ತಿಗೆ ಹೆದರಿ ನಡೆಯುವಾಗ ನೀನ್ಯಾವ ಗಿಡದ ತಪ್ಪಲೇ ಮಲ್ಲ ಕುರಿ?
ನಿಮ್ಮಂತ ಕೊಬ್ಬಿದ ಕಾಮಕರ ಮದವನ್ನು ಇಳಿಸಲು ಸಿದ್ಧವಾಗಿ ಬಂದಿರುವ ಇದು ಇದು ಸಿಂಹದ ಮರಿ, ಇದು ಸಿಂಹದ ಮರಿ. ಗರತಿ ಮಾತಿಗೆ ಕೆಣಕಿ ನಿನ್ನ ಕಾಯಿ ಕಾಲುಗಳನ್ನು ಕಡಿತೀನಿ, ಎಚ್ಚರಲೇ ಮಗನ.
ಏ, ನನ್ನ ಕಾಲಂದ್ರೆ ಏನ ಕೋಳಿ ಕಾಲು ಅಂತ ತಿಳಿದಿಲ್ಲೇ ಬರುವ? ನಾನು ಮನಸ್ಸು ಮಾಡಿದ್ದೇ ಆದರೆ ನಿನ್ನ ಪ್ರಾಣವನ್ನು ಇಲ್ಲೇ ತೆಗೆದು ಇವಳನ್ನು ನನ್ನ ಅರಮನೆಗೆ ಎತ್ತಿಕೊಂಡು ಹೋಗುವೆ ನೋಡು.
ಏ ರಣ ಹೇಳಿ, ಸಿಕ್ಕಂತೆ ಹಿಂಡು ಕುರಿ ಹಾಲು ಕುಡಿದು ಗಂಡಗಚ್ಚಿ ಹಾಕಿ ಈ ರಸಿವಕ್ಕೆ ಶಿವವಾಗಿ ಬಂದಿಯ ಮಗನೇ. ಹಾಗಿದ್ದರೆ ಬಾರಲೆ ನನ್ನೊಂದಿಗೆ ಗರಡಿ ಮನೆಯಲ್ಲಿ ನಿನ್ನಂತ ಹತ್ತಾರು ಜನರು ತಿರಿ ಹಾಕಿದ ಈ ಶಿವಕ್ಕೆ ಶಿವ ಆಗಿ ಬಂದಿಯ ಮಗನೇ. ಹಾಗಿದ್ದರೆ ಬಾರಲೆ ನನ್ನೊಂದಿಗೆ ಕುಸ್ತಿ ಆಡಿ ಹೋಗಲೇ ಕಂತ್ರಿ ನನ್ನ.
ಏ ಭದ್ರ, ನಿನ್ ಯಾರು ಕಳಿಸಿದ್ರ ಅವ್ರಿಗೆ ಹೋಗಿ ಹೇಳು, ನನ್ನ ಟಚ್ ಮಾಡಬೇಕು ಅನ್ಕೋದ್ರಲ್ಲಿ ತಪ್ಪೇ ಇಲ್ಲ. ಆದ್ರೆ ಟಚ್ ಮಾಡಬಹುದು ಅನ್ಕೊಳ್ಳೋದಿದೆಯಲ್ಲ, ತಪ್ಪು, ದೊಡ್ಡ ತಪ್ಪು. कब तक छुपीगे कैरी आमों के पत्तों में, कब तक छुपीगे कैरी आमों के पत्तों में, किसी ना किसी एक दिन आएगी इस दांतों के बाजारों में.
ಯಾರೇ ಕುತ್ತೆ ಲಕ್ಷ್ಮಿ ಭಾರತಿ, ಏನು ನಿನ್ನ ವ್ಯವಸ್ಥೆ? ಒಂಟಿ ಹೆಣ್ಣು ಹಾಗೆಲ್ಲ ಇಲ್ಲಿಗೆ ಬರಬಾರ್ದು, ಹೋಗು ಬೇಗ ಮನೆಗೆ.
ನಿಲ್ಲಿ ಭದ್ರ, ನೋಡಿ, ಸಮಯಕ್ಕೆ ಸರಿಯಾಗಿ ದೇವರ ಹಾಗೆ ಬಂದು ನನ್ನ ಮಾನ ಕಾಪಾಡಿದ್ರಿ. ನಿಜವಾಗ್ಲೂ ನೀವು ತುಂಬಾ ದೊಡ್ಡವರು. ಈ ನಿಮ್ಮ ಶೌರ್ಯ, ಧೈರ್ಯ, ಸಾಹಸ ಇದನ್ನೆಲ್ಲ ನೋಡಿ ನಾನು ಮನಸೋತು ಹೋಗ್ಬಿಟ್ಟಿದ್ದೇನೆ. ಭದ್ರ, ನಾನೊಂದು ಮಾತು ಕೇಳ್ತೀನಿ, ದಯವಿಟ್ಟು ತಾವಿಲ್ಲ ಅನ್ನದೆ ನನ್ನ ಸತಿ ಅಂತ ಸ್ವೀಕಾರ ಮಾಡಿಕೊಳ್ಳಿ. ನಿಮ್ಮ ಕಾಲು
ಎದ್ದೇಳು ಭಾರತಿ, ಯಾಕಂದ್ರೆ ನನಗೂ ಅನ್ನಂತಿರ್ತಾರೆ, ನಿನಗೂ ಅನ್ನಂತಿರ್ತಾರೆ. ವಿಚಾರಕ್ಕೆ ಅವಕಾಶ ಇರಲಿ.
ಹಾಗೆ ಆಗ್ಲಿ ದೊರೆ, ನೀವ್ ಹೇಳಿದ ಹಾಗೆ ಆಗ್ಲಿ.
ಮೆಚ್ಚಿದೆ ಭಾರತಿ ನಿನ್ನ ಮಾತಿಗೆ. ಸೂರ್ಯಚಂದ್ರ ಸಾಕ್ಷಿಯಾಗಿ ಇಂದೇ ನಿನ್ನನ್ನು ಸತಿ ಎಂದು ಸ್ವೀಕರಿಸಿಕೊಳ್ಳಿ. ಬಾ, ಈ ವನದೇವತೆ ತಲೆ ವನದೇವತೆ ಮಡಿಲಲ್ಲಿ ಜನ ತಲೆ ಎತ್ತಿ ನೋಡುವಂತೆ ನಿನ್ನ ಕಾಲಿಗೆಜ್ಜೆ ಕುಣಿಸಿ ಹಾಡುತ್ತ ಬಾ.
ಹೌದೇ? उड़ता था गगन, गगन था मेरे हाथ में, उड़ता था पतंग गगन था मेरे हाथ में, तुम रहते हो जीरगाड़ गांव में, मुझे मजा नहीं आता मेरे गांव में। I love you Bhadra, I love you.
ನಿಲ್ಲು ಭಾರತಿ, ನಿಲ್ಲು ಭಾರತಿ. ಯಾಕೋ ನನಗೂ ಒಂದು ತಿಂಗಳ ಸುಸ್ತೈತಿ. ಆ ಟವರ್ ಕಂಬದ ಹೊಲತನ ಹೋಗಿ ಒಂದು ಸುತ್ತ ಹಾಕೊಂಡು ಬರೋಣ. ಎಲ್ಲ ಹಕ್ಕಿ ಪಕ್ಷಿಗಳೇ ಮನ ತಲೆ ನೆನೆಸುವಂತೆ ಇನ್ನೊಂದು ಪ್ರೇಮಗೀತೆ ಹಾಡೆ ಭಾರತಿ.
ಹೌದಾ? छोड़ के न जाओ पिया, छोड़ के न जाओ पिया, तुझको मैंने दिल दिया, तुझको मैंने दिल दिया, प्यार मैंने तुझसे है किया, प्यार मैंने तुझसे है किया, तुझको मैंने दिल दिया, तुझको मैंने दिल दिया। ओ पिया, पिया, ओ पिया, ओ पिया, तुझको मैंने दिल दिया, तुझको मैंने दिल दिया। ಓಕೆ ಭದ್ರ, ಹೋಗೋಣ ಅಂತೀರಾ? ಬನ್ನಿ.